Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2025-26ನೇ ಸಾಲಿನ ಏಕಲವ್ಯ ಮಾದರಿ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಪ್ರಕಟಗೊಂಡಿರುತ್ತದೆ. ಇಲ್ಲಿ ಮೊದಲೆರಡು ಸುತ್ತುಗಳಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿಸಿದ ಕಾರಣ ಅವರ ಜಾಗದಲ್ಲಿ ಈಗಾಗಲೇ ಎಕ್ಸಾಮ್ ಬರೆದು ಇಲ್ಲಿ ಮೆರಿಟ್ ಪಟ್ಟಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅವರ ಮೀಸಲಾತಿ ಅನುಸಾರ ಮತ್ತು ಅವರ ಶಾಲಾವಾರು ಆದ್ಯತೆ ಅನುಸಾರ ಇಲ್ಲಿ ಮೂರನೇ ಪಟ್ಟಿಯನ್ನು ಸರ್ಕಾರ ಪ್ರಕಟಗೊಳಿಸಿರುತ್ತದೆ. ಹೌದು, ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಇಂದು ಇಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆಯನ್ನು ಪ್ರಕಟಗೊಳಿಸಿರುತ್ತಾರೆ. ಯಾವ ವಿದ್ಯಾರ್ಥಿಗಳು ತಾವು ಪರೀಕ್ಷೆಯನ್ನು ಬರೆದಿದ್ದೀರಿ, ತಾವು ಕೂಡ ಇಲ್ಲಿ ಸೆಲೆಕ್ಟ್ ಆಗಿದ್ರಲ್ವ ಅಂತೇಳಿ ವೀಕ್ಷಿಸಬಹುದು. ಅಂದರೆ ಇಲ್ಲಿ ತಾವು ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ತಮಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಇಲ್ಲಿ ತಾವು ಯಾವ ಶಾಲೆಗೆ ಆಯ್ಕೆಯಾಗಿದ್ದೀರಿ ಆ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಬಹುದು. ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಮೊದಲನೇದಾಗಿ ತಾವು ಸೆಲೆಕ್ಟ್ ಆಗಿದ್ರಲ್ಲ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡುವುದಾದರೆ, ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರ ಅಧಿಕೃತ ವೆಬ್ಸೈಟ್ ಅಂದರೆ KEA, ಇಲ್ಲಿ karnataka.nic.in ಅಂತೇಳಿ ತಾವು ಸರ್ಚ್ ಮಾಡಬೇಕು ಗೂಗಲಲ್ಲಿ. ತದನಂತರ ಪ್ರಾರಂಭದಲ್ಲಿ KEA ಅಂತ ಬರುತ್ತೆ. ಇಲ್ಲಿ ಪ್ರಾರಂಭದಲ್ಲೇ ಕೊಟ್ಟಿರ್ತಾರೆ ಇತ್ತೀಚಿನ ಪ್ರಕಟಣೆಗಳು ಅಂತೇಳಿ. ಅಲ್ಲಿ ಆರನೇ ತರಗತಿ ಪ್ರವೇಶ ಪಟ್ಟಿ ಮೂರನೇ ಸುತ್ತು 2025-26 ಅಂಥೇಳಿ ತಾವು ಅದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಮೊದಲಿಗೆ ಬರುತ್ತದೆ Karnataka Examination Authority EMRS 6th class admission list 2025-26 third round ಅಂತ ಇರುತ್ತೆ. ಇವತ್ತಿನ ದಿನಾಂಕ ಇದೆ. ಇಲ್ಲಿ ಎಲ್ಲ ಜಿಲ್ಲೆಗಳ ಲಿಸ್ಟ್ ಇರುತ್ತದೆ. ಅಂದರೆ ಮೊದಲ ಮತ್ತು ಎರಡನೇ ಸುತ್ತಿನಲ್ಲಿ ಯಾವ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿ ಅಡ್ಮಿಷನ್ ಮಾಡಿರುವುದಿಲ್ಲ, ಅವರ ಜಾಗದಲ್ಲಿ ಇಲ್ಲಿ ಮೂರನೇ ಸುತ್ತಿಗೆ ಸೆಲೆಕ್ಟ್ ಮಾಡಿರುತ್ತಾರೆ. ಇಲ್ಲಿ ಮೊದಲನೇದಾಗಿ ಸೀರಿಯಲ್ ನಂಬರ್, CET number ಆಗಿರ್ಬೋದು, ರ್ಯಾಂಕಿಂಗ್ ಮತ್ತು ಅವ್ರ ವಿದ್ಯಾರ್ಥಿಗಳ ಹೆಸರು, ಅವರು ಕ್ಯಾಂಡಿಡೇಟ್ ಕೆಟಗರಿ ಅಂತ ಇರುತ್ತೆ. ತಾವು ಕೂಡ ಎಲ್ಲ ಜಿಲ್ಲೆಗಳ ಲಿಸ್ಟನ್ನು ವೀಕ್ಷಿಸಬಹುದು. ತಮ್ಮ ಮಗ ಅಥವಾ ಮಗಳು ಸೆಲೆಕ್ಟ್ ಆಗಿದ್ದರೆ ತಾವು ನೇರವಾಗಿ ತಮ್ಮ ಎಲ್ಲ ದಾಖಲೆಗಳು, ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು ಮತ್ತು ಸಂಬಂಧಪಟ್ಟ ಮೀಸಲಾತಿ ಪ್ರಮಾಣ ಪತ್ರಗಳು ಹಾಗೂ ವಿಳಾಸ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ತಕ್ಷಣವೇ ಹೋಗಿ ಯಾವ ಶಾಲೆಗೆ ಆಯ್ಕೆಯಾಗಿದ್ದರೆ ಆ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಿ. ಯಾಕಂದರೆ ಈಗಾಗಲೇ ಎರಡು ಸುತ್ತುಗಳು ಅಡ್ಮಿಷನ್ ಮುಗಿದಿರುತ್ತದೆ. ಇದು ಕಡೆಯ ಸುತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲಾವಕಾಶ ಸಾಕಷ್ಟು ಕೊಡಲಾಗಿತ್ತು. ಇದೀಗ ಇದು ಮೂರನೇ ಸುತ್ತಾಗಿರುತ್ತದೆ. ಯಾರ್ಯಾರು ತಾವು ಸೆಲೆಕ್ಟ್ ಆಗಿದ್ದರೆ ತಕ್ಷಣವೇ ಹೋಗಿ ತಮಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ಅಡ್ಮಿಷನ್ ಮಾಡಿ. ಇಲ್ಲಿ ನೋಡ್ತಾ ಹೋಗಿ, ಒಟ್ಟು ಇಲ್ಲಿ ಕೇವಲ ಇಲ್ಲಿ ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಅದರ ಜೊತೆಗೆ ಯಾದಗಿರಿ ಆಗಿರ್ಬೋದು, ಕೋಲಾರ ಮತ್ತು ತುಮಕೂರು, ಮೈಸೂರು, ಇಲ್ಲಿ ಚಾಮರಾಜನಗರ, ಈ ರೀತಿಯಾಗಿ ಎಲ್ಲ ಜಿಲ್ಲೆಗಳ ಲಿಸ್ಟ್ ಇಲ್ಲಿ ಬಿಡುಗಡೆಗೊಂಡಿರುತ್ತದೆ. ತಾವು ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದಿದ್ದೀರಿ ಏಕಲವ್ಯ ಮಾದರಿ ವಸತಿ ಶಾಲೆಗಳ ಎಕ್ಸಾಮನ್ನು ತಾವು ಆ ಲಿಸ್ಟಲ್ಲಿ ಸಂಪೂರ್ಣ ಚೆಕ್ ಮಾಡ್ತಾ ಹೋಗಿ, ಸೆಲೆಕ್ಟ್ ಆಗಿದ್ದರೆ ತಾವು ಸೂಕ್ತ ದಾಖಲೆಗಳೊಂದಿಗೆ ಆ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡ್ಬೋದು. ಮತ್ತು ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ದಾಖಲೆಗಳು ಬೇಕು ಅಂತ ಹೇಳಿ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ತಾವು ಕೂಡ ನಮ್ಮ ವಿಡಿಯೋವನ್ನು ವೀಕ್ಷಿಸಬಹುದು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.